ಹೇಳ್ರಿ.
ನಾನು ಪೋಸ್ಟ್ ಆಫೀಸಾಗ ಅವಾಗ ಫಿಕ್ಸೆಡ್ ಮಡಗಿದ್ದೆ.
ಹಾ ಹಾ
ಒಂದು ಲಕ್ಷದ ಮೂವತ್ತು ಸಾವಿರ, ಈಗ ಎರಡು ಲಕ್ಷದ ಅರವತ್ತು ಸಾವಿರ ಆಗೈತೆ.
ಹಾ
ನೋ ನೋಡು, ಯಾರಿಗಾನ ಬಡ್ಡಿ ಬೇಕಾದರೆ ಬಿಡ್ ಕೊಡ್ತೀನಿ. ಬೇಕಾದ್ರೆ ಯಾರಿಗಾನ ಒಂದು ಮೂರು ರೂಪಾಯಿ ನಾಲ್ಕು ರೂಪಾಯಿ ಹಂಗೆ ಏನೋ ಒಂದು ತಿಂಗ್ಳಿಗೆ ಒಂದು ಇಷ್ಟು ಕೊಡಂಗೆ ಮಾಡಿಕೊಡ್ರು.
ಯಾರು ಹೇಳು?
ನಾನು ಲಲ್ಲಿ.
ನಿಮ್ಮ ಅವ್ವ ಎಷ್ಟ್ ಜನ ಕೊಟ್ಟಿಸ್ಕೊಂಡಿದ್ದಲ್ಲ ಸೂಳೆ, ನಿನ್ ತಾಯಿನ ಹಾಕ್ಯ ನಿಮ್ಮ ಅಮ್ಮನ್ ತುಲ್ಲಿಂಗ್ ನಮ್ದೇ ಇಲ್ತಿ ಡ್ರಾಯರ್ ಅವ್ರದ್ದು ಊರ್ ಬಾಗ್ಲ ಹೇಳು ನಿನ್ ತಾಯಿನ ಹಾಕ್ಯ.
ಈಗ ಅಕ್ಕ ಮಾತಾಡ್ತು ಅವಾಗಲೇ, ಯಾಕೆ ಕಟ್ ಮಾಡ್ತ? ಅಕ್ಕ ಅಕ್ಕ ಚೆನ್ನಾಗಿದ್ದೀನಕ್ಕ ಅಂತ ಅಂದೆ.
ಟೆನ್ಷನ್ ಹಾಕಿ ಮೊಬೈಲ್
ಅಕ್ಕ ಯಾಕೋ ನನ್ನ ಮೇಲೆ ಬೇಜಾರು ಮಾಡ್ಕೊಂಡ್ಬಿಟ್ಟೈತೆ, ಯಾಕೆ ಅಂತಾನೆ ಗೊತ್ತಾಗ್ತಿಲ್ಲ. ನಾನು ಏನು ಮಾಡಿದೆ? ಮದ್ವೆಗೆ ಬಂದು ಗಲಾಟೆ ಮಾಡಿದ್ನ? ಏನು ಮಾಡಿದೆ ನಾನು? ನಿಮ್ಮ ಅಂತಕ್ಕೇನು ಬಂದಿಲ್ಲ, ಹುಡಿಕೊಂಡು ಏನಿಲ್ಲ. ಅಕ್ಕ ಯಾಕೆ ನನ್ನ ಮೇಲೆ ಬೇಜಾರು ಮಾಡ್ಕೊಂಡೈತೆ?
ಅಕ್ಕ ನನ್ನ ಕೆರ ಪರಕೆ ತಗೊಂಡ್ ಹೊಡಿತಲ್ಲೇ ನಿನ್ ತಾಯಿ ಈಗ್ಲ ನಾ ಸುಖವಾಗಿರೋಣ ಅಂತ ಅಂತ ನಾವ್ ಯಾವ ಇಬ್ರು ಅಜ್ಜಿ ಅಜ್ಜಿ ನಿನ್ ಥು, ನಿನ್ ತಾಯಿನ ಹಾಕ್ಯ.
ಅಕ್ಕ ನನ್ನ ಮೇಲೆ ಯಾಕೆ ಬೇಜಾರು ಮಾಡ್ಕೊಂಡಿರೋದು? ನೀನ್ ಬೇಜಾರು ಮಾಡ್ಕೊಂತಿ, ಅಕ್ಕನ ಅಕ್ಕನೂ ಬೇಜಾರು ಮಾಡ್ಕೊಂಡಿದ್ದೆ. ನಾವ್ ಯಾಕೆ ನಾವೇ ಚೆನ್ನಾಗಿರೋದು?
ಓ, ಓ, ಅಯ್ಯೋ ಏನಪ್ಪ ಹೆಂಗೋತ್ ಎಲ್ಲಾರು ಸಾಲ ಬಲ ಮಾಡಿ ಅಚ್ಚುಕಟ್ಟಾಗಿರೋಣ ಅಂತ ನಾವ್ ಮಾಡುದು. ಆಗ್ಲೇ ನಿಮ್ ಮೊಬೈಲ್
ಯಾಕೆ ಅಕ್ಕ ನನ್ ಮೇಲೆ ಬೇಜಾರ್ ಮಾಡ್ಕೊಂಡೈತೆ? ನಾನು ಏನ್ ಮಾಡಿದ್ದೀನಿ ಅಕ್ಕಂಗಂತದ್ದು? ಏನನ್ನ ಬಂದ್ ಭಾಗ ಕೇಳಿದ್ದೀನಿ ನಾನು ಆಸ್ತಿಯಲ್ಲಿ?
ನಾನು ಸುಮ್ಮನೆ ಕೇಳ್ತೇನೆ ನಿಮ್ಮ ಬಂತು. ನಿಮ್ಮ ಹುನ್ ನನ್ಗೆ.